ಅಮೆರಿಕಾದಲ್ಲಿ ಬಹಳ ಅದ್ಧೂರಿಯಾಗಿ Rahul Gandhi ಅವರನ್ನು ಬರಮಾಡಿಕೊಳ್ಳಲಾಗಿದೆ. ಅವರ ಅಲ್ಲಿನ ಪ್ರತಿಯೊಂದು ಮಾತು, ಪ್ರತಿಯೊಂದು ಹೆಜ್ಜೆ ಇಲ್ಲಿ ನೇರ ಪ್ರಸಾರ ಆಗ್ತಾ ಇದೆ. ಅಮೆರಿಕಾದಲ್ಲಿ ರಾಹುಲ್ ಆಡ್ತಾ ಇರುವಂತಹ ಮಾತುಗಳು ಎಷ್ಟು ಭಿನ್ನವಾಗಿವೆ. ಸಂಪತ್ತಿನ ಸಮಾನ ಹಂಚಿಕೆಯ ಕುರಿತ ರಾಹುಲ್ ಅವರ ಮಾತು ಅಮೆರಿಕಾದ ನೆಲದಲ್ಲಿ ಪಡೆಯುವಂತಹ ಮಹತ್ವ ಏನು? ಭಾರತದಲ್ಲಿ ಅಸಮಾನತೆ ಹೆಚ್ಚಿಸುವಲ್ಲಿ ಕಾರ್ಪೊರೇಟ್ಗಳ ಪಾತ್ರ ಏನು ಮತ್ತು ಅದ್ರ ಬಗ್ಗೆ Rahul Gandhi ಹೇಳಿದ್ದೇನು? ಬಂಡವಾಳಶಾಹಿ ಅಮೆರಿಕಾದಲ್ಲಿ ಸಮಾಜವಾದದ ಬಗ್ಗೆ ರಾಹುಲ್ ಅವರು ಯಾಕೆ ಮಾತಾಡಿದ್ರು? ಇದು ಅಮೆರಿಕಕ್ಕೆ ಹೋಗುವಂತ ಭಾರತದ ಇತರ ನಾಯಕರ ನಡೆಗಿಂತ ಹೇಗೆ ತೀರಾ ಭಿನ್ನವಾಗಿದೆ? ಯಾವ ಮಹತ್ವದ ಸಂದೇಶ ನೀಡುವಂತ ನಿಟ್ಟಿನಲ್ಲಿ ರಾಹುಲ್ ಮಾತುಗಳಿವೆ? ದೇಶದ ಜನಸಂಖ್ಯೆಯ ಶೇಕಡ ತೊಂಬತ್ತರಷ್ಟಿರುವಂತಹ ಸಮುದಾಯಗಳ ಜನರ ಕುರಿತು ಯೋಚನೆ ಮಾಡಬೇಕಾಗಿದೆ ಅನ್ನುವಂಥ ಸಂದೇಶವನ್ನ ರಾಹುಲ್ ಅಮೆರಿಕಾದಿಂದಲೂ ಕೂಡ ನೀಡ್ತಾ ಇದ್ದಾರಾ? ವಿಪಕ್ಷ ನಾಯಕ Rahul Gandhi ಅವರ ಅಮೆರಿಕ ಭೇಟಿ ಹೇಗೆಲ್ಲ ಚರ್ಚೆಗೆ ಕಾರಣ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಮಗ್ರ ವಿವರವನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಬರೀ ಅತಿಥಿ ವೀಕ್ಷಕರಾಗಿ ಉಳಿಬೇಡಿ. ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂಥ ವಿಭಿನ್ನ ವಿಶಿಷ್ಟ ವಿಡಿಯೋಗಳು ನಿಮಗೆ ಬೇರೆ ಯಾವ ಚಾನೆಲ್ ಅಲ್ಲೂ ಸಿಗೋದಿಲ್ಲ. ಹಾಗಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಅಮೆರಿಕಾದಲ್ಲಿ ವಿಪಕ್ಷ ನಾಯಕ Rahul Gandhi ಅವರಿಗೆ ಭರ್ಜರಿ ಸ್ವಾಗತ ಸಿಕ್ಕಿದೆ. ಇದೇ ಮೊದಲ ಬಾರಿಗೆ ರಾಹುಲ್ ಅವರಿಗೆ ಸಿಕ್ಕಿರುವಂತಹ ಈ ಪರಿಯ ಸ್ವಾಗತ ನೋಡಿ ಮೋದಿ ಪಾಳ್ಯದಲ್ಲಿ ಕಳವಳ ಕಂಡಿದೆ. ರಾಹುಲ್ ಅಮೆರಿಕದಲ್ಲಿ ಹೇಳ್ತಾ ಇರುವಂತಹ ಪ್ರತಿ ಮಾತು, ಇಡ್ತಾ ಇರುವಂತಹ ಪ್ರತಿ ಹೆಜ್ಜೆ ಇಲ್ಲಿನ ಮಡಿಲ ಮೀಡಿಯಾಗಳಲ್ಲಿ ಲೈವ್ ಅಪ್ಡೇಟ್ ಆಗಿ ಜನರನ್ನ ತಲುಪ್ತಾ ಇವೆ. ಬಿಜೆಪಿ ಸಂಘ ಪರಿವಾರದ ಕಟ್ಟಾ ಬೆಂಬಲಿಗರು ವಿಪಕ್ಷ ನಾಯಕನಿಗೆ ಇದೆಂಥ ಸ್ವಾಗತ ಅಂತ ಅಚ್ಚರಿ ಪಡ್ತಾ ಇದ್ದಾರೆ. ಈಗ ರಾಹುಲ್ ಅಮೆರಿಕದಲ್ಲಿ ಹೇಳ್ತಾ ಇರುವಂತಹ ಮಾತುಗಳು ದೊಡ್ಡ ಚರ್ಚೆ ಕಾರಣ ಆಗಿವೆ. ಅದಕ್ಕೆ ಕಾರಣ Rahul Gandhi ಅವರ ಭಿನ್ನ ಧ್ವನಿ. ಈವರೆಗೆ ಮೋದಿ ಸಹಿತ ಯಾವುದೇ ನಾಯಕರು ಅಮೆರಿಕದಲ್ಲಿ ಮಾತಾಡಿರದಂಥ ಧಾಟಿಯಲ್ಲಿ ತೀರಾ ಭಿನ್ನವಾಗಿ ಮಾತಾಡಿದ್ದಾರೆ Rahul Gandhi. ಅಮೆರಿಕಕ್ಕೆ ಹೋದ್ರೆ ಭಾರತದ ನಾಯಕರು ಹೀಗೇ ಮಾತಾಡಬೇಕು ಅನ್ನುವಂಥ ಪ್ಯಾಟರ್ನ್ ಅನ್ನ ಧಿಕ್ಕರಿಸಿ ನೇರವಾಗಿ ದಿಟ್ಟವಾಗಿ ವಾಸ್ತವಗಳನ್ನ ಮುಂದಿಡ್ತಾ ಇದ್ದಾರೆ ವಿಪಕ್ಷ ನಾಯಕ. ಭಾರತದ ಆರ್ಥಿಕ ವ್ಯವಸ್ಥೆ, ಭಾರತದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ, ಭಾರತದಲ್ಲಿನ ಆರ್ಥಿಕ ಅಸಮಾನತೆ, ಭಾರತದ ದೊಡ್ಡ ಸಂಖ್ಯೆಯ ಸಮುದಾಯಗಳನ್ನ ಪ್ರಮುಖ ನೀತಿಗಳಿಂದ ಹೊರಗೇನೆ ಇಡಲಾಗ್ತಾ ಇರೋದು, ಇದೆಲ್ಲದರ ಹಿಂದಿರುವಂತಹ ಕಾರ್ಪೊರೇಟ್ಗಳ ಬಹಳ ದೊಡ್ಡ ಪಾತ್ರ. ಇಂಥ ಯಾವುದನ್ನು ಕೂಡ ಈ ದೇಶದ ಪ್ರಧಾನಿಯಾಗ್ಲಿ ಅಥವಾ ಇತರ ನಾಯಕರಾಗ್ಲಿ ಅಮೆರಿಕದಲ್ಲಿ ಈವರೆಗೆ ಯಾವತ್ತೂ ಎತ್ತಿರಲಿಲ್ಲ. ಪಿ ವಿ ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದಂತಹ ಕಾಲದಲ್ಲಿ ತರಲಾದಂತಹ ಆರ್ಥಿಕ ಸುಧಾರಣೆಗಳ ಪರಿಣಾಮವಾಗಿ ವಿಶ್ವದ ಮುಂದೆ ಭಾರತ ಬಹು ದೊಡ್ಡ ಹೂಡಿಕೆ ಮಾರುಕಟ್ಟೆಯಾಗಿ ಕಾಣತೊಡಗಿತ್ತು. ಭಾರತದಲ್ಲಿ ಹೂಡಿಕೆ ಮಾಡಿ ಲಾಭ ಮಾಡ್ಕೊಳ್ಳೋದಿಕ್ಕೆ ವಿದೇಶಿಯರ ಎದುರು ಬಜಾರಿನ ಬಾಗಿಲೇ ತೆರೆದಿತ್ತು. ಜಗತ್ತಿಗಾಗಿ ಹೂಡಿಕೆ ಅವಕಾಶವನ್ನ ಭಾರತ ತೆರೆದಿದ್ರ ಪರಿಣಾಮ ಆಗಿತ್ತು ಅದು.
ಕಾರ್ಪೊರೇಟ್ ಜಗತ್ತು ಭಾರತದಲ್ಲಿ ಬಹುರಾಷ್ಟ್ರೀಯ ಉದ್ಯಮವನ್ನ ಶುರು ಮಾಡೋದಿಕ್ಕೆ ಹೆಜ್ಜೆ ಇಡೋದಿಕ್ಕೆ ಅದು ದಾರಿಯಾಗಿತ್ತು. ದೇಶದಲ್ಲಿನ ಸಂಪತ್ತು ವೃದ್ಧಿಯಾಗೋದ್ರ ಜೊತೆಗೇನೆ ರಾಜಕೀಯಕ್ಕೂ ಕೂಡ ಬೇರೆಯದೇ ಕಳೆ ಬರೋದಿಕ್ಕೆ ಶುರುವಾದಿದ್ದೇ ಆಮೇಲೆ. ಭಾರತದ ಬಗ್ಗೆ ಮಾತಾಡುವಾಗ ಯಾರು ಈ ತೋರಿಕೆಯ ಜಗಮಗದ ಹಿಂದಿನ ಅಸಮಾನತೆ ಅನ್ನುವಂಥ ಕತ್ತಲಿನ ಬಗ್ಗೆ ಮಾತನಾಡುವಂತಹ ಧೈರ್ಯ ಮಾಡಿದ್ದಿರ್ಲಿಲ್ಲ. ಪಿ ವಿ ನರಸಿಂಹರಾವ್ ಅಮೆರಿಕಕ್ಕೆ ಭೇಟಿ ನೀಡಿದಾಗ ಭಾರತದ ಬದಲಾಗ್ತಾ ಇರುವಂತಹ ಆರ್ಥಿಕತೆ, ಕೊನೆಯಾಗ್ತಾ ಇರುವಂತಹ ಲೈಸೆನ್ಸ್ ರಾಜ್ ವ್ಯವಸ್ಥೆಯ ಬಗ್ಗೆ ಹೇಳ್ತಾ ಭಾರತದಲ್ಲಿನ ಹೂಡಿಕೆ ಅವಕಾಶಗಳ ಬಗ್ಗೆ ಮಾತಾಡಿದ್ರು. ಅದಾದ ನಂತರ ಮನಮೋಹನ್ ಸಿಂಗ್ ಕೂಡ ತಮ್ಮ ವಿದೇಶ ಪ್ರವಾಸಗಳಲ್ಲಿ ಭಾರತವನ್ನ ಹೂಡಿಕೆಗೆ ಬಹುದೊಡ್ಡ ಅವಕಾಶವಿರುವಂತಹ ನೆಲ ಅಂತಾನೆ ಬಿಂಬಿಸಿದ್ರು. ವಾಜಪೇಯಿ ಕೂಡ ಆ ಚಿತ್ರಣವನ್ನ ಬದಲಾಯಿಸೋದಿಕ್ ಹೋಗ್ಲಿಲ್ಲ. ಈಗ ಮೋದಿ ಕೂಡ ಭಾರತದಲ್ಲಿನ ಹೂಡಿಕೆ ಅವಕಾಶಗಳ ಬಗ್ಗೆನೇ ಹೇಳ್ತಾ ಬಂದವರು. ಭಾರತ ಬಹುದೊಡ್ಡ ಆರ್ಥಿಕ ಶಕ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇರೋರು. ಆದ್ರೆ ಈಗ ಮೊದಲ ಬಾರಿಗೆ ಭಾರತದ ರಾಜಕೀಯ ನಾಯಕರೊಬ್ಬರು ದೇಶದ ಅರ್ಥವ್ಯವಸ್ಥೆಯ ನಿಜವಾದ ಸ್ಥಿತಿಯ ಚಿತ್ರವನ್ನ ಅಮೆರಿಕಾದಲ್ಲಿ ತೆರೆದಿಡ್ತಾ ಇದ್ದಾರೆ. ಭಾರತ ಹೂಡಿಕೆ ಮಾರುಕಟ್ಟೆ ಅಂತ ಇಷ್ಟು ವರ್ಷಗಳ ಕಾಲ ಬಿಂಬಿಸಿಕೊಂಡು ಬರಲಾಗಿದ್ದಂತಹ ಚಿತ್ರಣವನ್ನೇ ರಾಹುಲ್ರ ಮಾತುಗಳು ಬದಲಿಸಬಹುದಾ? ಮೋದಿ ಈ ತನಕ ಕಟ್ಟಿದಂತ ಈ ಸಂಕತನವೊಂದು ಈ ಮೂಲಕ ಒಡೆದು ಹೋಗ್ಲಿದೆಯಾ? ಕಾರ್ಪೊರೇಟ್ ಬಲದಿಂದ ವಿದೇಶಿ ನೆಲದಲ್ಲಿ ಮೋದಿ ಕಟ್ಕೊಡ್ತಾ ಇದ್ದಂಥ ಚಿತ್ರಗಳು ಮತ್ತು ಅದರಿಂದ ಕಾರ್ಪೊರೇಟ್ಗಳೇ ಲಾಭ ಪಡಿತಾ ಇದ್ದದ್ದು ಒಂದೆಡೆಗಿನ ಸತ್ಯ. ಇದರ ನಡುವೆನೆ ತನ್ನಿಂದಾಗಿನೇ ಭಾರತ ಎರಡ್ ಸಾವಿರದ ಹದಿನಾಲ್ಕರ ನಂತರ ಪೂರ್ತಿಯಾಗಿ ಬದಲಾಗಿದೆ ಅಂತ ಮೋದಿ ಬಿಂಬಿಸ್ಕೊಳ್ತಾ ಇದ್ದದ್ದು ಲೊಳಲೊಟ್ಟೆ ಅನ್ನೋದು ಕೂಡ ರಾಹುಲ್ ಅವರಿಗೆ ಇಟ್ಟಿರುವಂತಹ ನಿರೂಪಣೆಯಿಂದ ಕಂಡಿದೆ. ಅವ್ರ ಮಾತುಗಳಲ್ಲಿ ವ್ಯಕ್ತವಾಗಿರುವಂತಹ ಚಿಂತೆ ಕಾರ್ಪೊರೇಟ್ಗಳ ಕುರಿತದ್ದಲ್ಲ, ಹೂಡಿಕೆಯ ಕುರಿತದ್ದಲ್ಲ, ಹಾಗೇನೆ ಬಡ ಜನರ ಪಾಲ್ಗೊಳ್ಳುವಿಕೆಯನ್ನೇ ನಿರಾಕರಿಸುವುದರ ಆರ್ಥಿಕತೆಯ ಕುರಿತದ್ದು ಕೂಡ ಅಲ್ಲ. ದೇಶದಲ್ಲಿನ ಆರ್ಥಿಕ ಅಸಮಾನತೆಯ ಬಗ್ಗೆ ಹೇಳ್ತಾ ಇರುವಂತಹ ರಾಹುಲ್ ಆರ್ಥಿಕ ಸಮಾನತೆಯ ನಿಟ್ಟಿನಲ್ಲಿ ಪ್ರಯತ್ನಗಳ ಜರೂರಿನ ಬಗ್ಗೆ ತಮ್ಮ ಗಮನವನ್ನ ಕೇಂದ್ರೀಕರಿಸಿದ್ದಾರೆ. ದಲಿತ, ಹಿಂದುಳಿದ ಮತ್ತು ಆದಿವಾಸಿ ಸಮುದಾಯದ ಮಹತ್ವ ಎಷ್ಟಿದೆ ಅನ್ನೋದ್ರ ಬಗ್ಗೆ ಮತ್ತು ಅವರನ್ನ ಹೊರಗಿಟ್ಟಿರುವಂತಹ ರಾಜಕೀಯದ ಬಗ್ಗೆ ಮೊದಲ ಬಾರಿಗೆ ಭಾರತದ ನಾಯಕರೊಬ್ಬರು ಅಮೆರಿಕಾದಲ್ಲೂ ಕೂಡ ಮಾತನಾಡುವಂತಾಗಿದೆ. ಅಧಿಕಾರ ಬಲದೊಂದಿಗೆ ದೇಶದ ಕುರಿತು ಮೋದಿ ಒಂದು ನಿರ್ದಿಷ್ಟವಾದಂತಹ ಇಮೇಜ್ ಅನ್ನ ಬಿಂಬಿಸ್ತಾ ಬಂದಿದ್ರು. ಅದಕ್ಕೆ ವಿರುದ್ಧವಾಗಿ ಯಾವುದೇ ಅಧಿಕಾರದ ಬಲವಿಲ್ಲದೆಯೂ ರಾಹುಲ್ ಈ ದೇಶದ ಆರ್ಥಿಕ ರಾಜಕಾರಣದ ಹಿಂದಿನ ನೆರಳುಗಳು ಮತ್ತು ಕರಾಳತೆಯನ್ನು ಕಾಣಿಸೋ ಮೂಲಕ ಇಡೀ ಜಗತ್ತೇ ಬೇರೆಯದೇ ಸತ್ಯವನ್ನ ಕಾಣೋ ಹಾಗೆ ಮಾಡಿರೋದು ಸಣ್ಣ ವಿಚಾರ ಅಲ್ಲ. ಅದಕ್ಕೆ ತಕ್ಕ ಹಾಗೆ ಮೂರನೇ ಅವಧಿಯಲ್ಲಿನ ಮೋದಿ ಸರ್ಕಾರದ ಹಲವು ಹಿನ್ನಡೆಗಳು ಅದನ್ನ ಯೂಟರ್ನ್ ಸರ್ಕಾರ ಅನ್ನೋ ಹಾಗೆ ಮಾಡಿವೆ. ಮನಸ್ಸೋ ಇಚ್ಛೆ ಅದೀಗ ಮಸೂದೆಗಳನ್ನ ಪಾಸ್ ಮಾಡಿ ಗೆಲ್ಲಲಾಗ್ತಾ ಇಲ್ಲ. ಮರುಪರಿಶೀಲನೆ ಕಳಿಸುವ, ಬದಲಿಸುವ ಇಲ್ಲವೇ ವಾಪಸ್ ಪಡೆಯುವಂತಹ ಅನಿವಾರ್ಯತೆಯನ್ನ ಮೋದಿ ಸರ್ಕಾರ ಈಗ ಎದುರಿಸ್ತಾ ಇದೆ. ಕಳೆದ ಕೆಲ ವರ್ಷಗಳಿಂದ ಮೋದಿ ಸರ್ಕಾರಕ್ಕೆ ಮತ್ತದರ ಕಾರ್ಪೊರೇಟ್ ಸಂಬಂಧಗಳಿಗೆ ತೀವ್ರ ಸವಾಲ್ ಹಾಕುತ್ತಲೇ ಬಂದಿದ್ದಂತಹ ರಾಹುಲ್ ಈಗ ವಿಪಕ್ಷ ನಾಯಕರಾಗಿದ್ದಾರೆ. ಹಾಗಾಗಿ ಬೇರೆಯದೇ ರಾಜಕೀಯ ಬಲದೊಂದಿಗೆ ಜಾಗತಿಕ ವೇದಿಕೆಗಳಲ್ಲಿ ಮಂಡಿಸ್ತಾ ಇರುವಂತಹ ಸತ್ಯಗಳು ತರಬಹುದಾದಂತಹ ಬದಲಾವಣೆಗಳು ಎಂಥವಿರಬಹುದು? ದಲಿತ, ಆದಿವಾಸಿ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳ ಪಾಲು ಈ ದೇಶದ ಜನಸಂಖ್ಯೆ ಶೇಕಡ ತೊಂಬತ್ತರಷ್ಟು ಇದ್ರೂ ಕೂಡ ಶೇಕಡ ಹತ್ತರಷ್ಟಿರುವವರದ್ದೇ ಆಟ ಈವರೆಗೆ ನಡೀತಾ ಇತ್ತು ಅನ್ನುವಂಥ ಕಟ್ಟು ಸತ್ಯವನ್ನ ಈಗ ಜಗತ್ತಿನೆದುರು ರಾಹುಲ್ ಇಡ್ತಾ ಇದ್ದಾರೆ.
ಈ ವಾಸ್ತವ ಎದುರಿಗೆ ಬಂದ ಮೇಲೆ ಜಗತ್ತಿನ ನೋಟ ಭಾರತದ ವಿಚಾರದಲ್ಲಿ ಹೇಗೆ ಭಿನ್ನ ಸ್ವರೂಪವನ್ನ ಪಡಿಬಹುದು? ಈ ದೇಶದ ಆರ್ಥಿಕ ರಾಜಕೀಯ ಆ ಬಹುದೊಡ್ಡ ಸಮುದಾಯವನ್ನ ದೂರವಿಟ್ಟಿತ್ತು ಅನ್ನುವಂಥ ಸತ್ಯ ಈಗ ರಾಹುಲ್ ಮೂಲಕ ಬಯಲಾಗ್ತಾ ಇದೆ. ಇದರಿಂದ ಆ ಬೃಹತ್ ಸಮುದಾಯದ ಭಾಗವಹಿಸುವಿಕೆಯ ಮಹತ್ವವನ್ನ ಮತ್ತು ಅದರ ನಂತರದ ಪ್ರಭಾವ ಮತ್ತು ಪರಿಣಾಮಗಳನ್ನ ಜಗತ್ತು ಗ್ರಹಿಸಬಹುದಾದ ಬಗ್ಗೆ ಹೇಗಿರಬಹುದು? ಮತ್ತೆ ಇದೆಲ್ಲವೂ ವಿಪಕ್ಷ ನಾಯಕರಾಗಿ Rahul Gandhi ಅವರಿಗೆ ಈ ದೇಶದ ರಾಜಕೀಯದಲ್ಲಿ ಬೇರೆಯದೇ ಹೆಚ್ಚುಗಾರಿಕೆ ಒದಗುವಂತಾಗಲು ಹೇಗೆ ಕಾರಣ ಆಗಬಹುದು? ಲೋಕಸಭೆ ಚುನಾವಣೆ ನಂತರದ ಹಾಗೆ ವಿಪಕ್ಷ ನಾಯಕರಾದ ನಂತರದ ರಾಹುಲ್ ಅವರ ಈ ಮೊದಲ ಅಮೆರಿಕ ಪ್ರವಾಸದಲ್ಲಿ ಅವ್ರಿಗೆ ಸಿಕ್ಕಿರುವಂತಹ ಈ ಅದ್ಧೂರಿ ಸ್ವಾಗತ ಕೂಡ ಮೋದಿ ಭಕ್ತರ ಹೊಟ್ಟೆ ಉರಿಸೋ ಹಾಗಿದೆ. ಮೋದಿ ಅಷ್ಟು ವಿದೇಶಿ ಪ್ರವಾಸಗಳನ್ನ ದೇಶದ ಇನ್ಯಾವ ಪ್ರಧಾನಿಯೂ ಮಾಡಿದ್ದಿಲ್ಲ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಭಾರತದ ಕುರಿತ ನಿಜವಾದ ಚಿತ್ರವನ್ನ ವಿದೇಶಿ ನೆಲದಲ್ಲಿ ಬಿಡಿಸಿಡ್ತಾ ಇರೋದು ವಿಪಕ್ಷ ನಾಯಕ Rahul Gandhi ಅವರು. ಭಾರತದಲ್ಲಿ ಜಾತಿ ಜನಗಣತಿ ನಡೆಸಬೇಕಾಗಿರೋದ್ರ ಅಗತ್ಯದ ಬಗ್ಗೆ ಅವರು ಅಲ್ಲಿ ಮಾತಾಡ್ತಾ ಇದ್ದಾರೆ. ಯಾವ ಜಾತಿ ಸಮುದಾಯದವ್ರು ಎಷ್ಟಿದ್ದಾರೆ ಅನ್ನೋದ್ರ ಮೂಲಕ ದೇಶದ ಜನಸಂಖ್ಯೆ ಸ್ವರೂಪವನ್ನ ಅರ್ಥ ಮಾಡ್ಕೊಳ್ಳೋದಿಕ್ ಸಾಧ್ಯ ಅಂತ ಹೇಳಿದ್ದಾರೆ. ಅದ್ರ ಕುರಿತ ಸ್ಪಷ್ಟ ಚಿತ್ರ ಇಲ್ಲದೆ ದೇಶದ ಸಂಪತ್ತಿನ ಸರಿಯಾದ ಹಂಚಿಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನ ರಾಹುಲ್ ಹೇಳಿದ್ದಾರೆ. ಭಾರತ ಅಂತಂದ್ರೆ ಕಾರ್ಪೊರೇಟ್ ವಲಯ, ಹೂಡಿಕೆ, ಪ್ರಬಲ ಮಾರುಕಟ್ಟೆ ಅನ್ನುವಂಥ ಚಿತ್ರಣಗಳಿಗಿಂತ ಬೇರೆಯೇ ಆದಂತಹ ಚಿತ್ರಣದ ನಂತರ ಭಾರತ ಜಗತ್ತಿನ ಕಣ್ಣಿಗೆ ಕಾಣಿಸುವ ಬಗ್ಗೆ ಹೇಗಿರಬಹುದು? ಈ ಸತ್ಯಗಳಿಗೆ ಜಗತ್ತಿನ ಇತರ ರಾಷ್ಟ್ರಗಳು ಎದುರಾಗುವಂತಹ ರೀತಿ ಹೇಗಿರಬಹುದು? I M F ಅಥವಾ ವಿಶ್ವ ಬ್ಯಾಂಕ್ ಭಾರತದ ಆರ್ಥಿಕತೆ ಕುರಿತ ಈ ಸತ್ಯಕ್ಕೆ ಹೇಗೆ ಪ್ರತಿಕ್ರಿಯಿಸಬಲ್ಲವು? ಈ ದೇಶದ ಅಸಂಘಟಿತ ವಲಯದ ಸ್ಥಿತಿ ಹೇಗಿದೆ ಅನ್ನೋದು, ಅದ್ರ ಕುರಿತ ಅಧಿಕೃತ ಡೇಟಾವನ್ನೇ ಸರ್ಕಾರ ಹೊಂದಿಲ್ಲದಿರೋದು ದೊಡ್ಡ ಕಟು ಸತ್ಯ. ದೇಶದ ಆರ್ಥಿಕತೆ ಎರಡು ಭಾಗವಾಗಿ ಒಡೆದಿರೋದು ಮತ್ತೊಂದು ಕಟು ವಾಸ್ತವ. ಮತ್ತೆ ಈ ಎರಡೂ ಭಾಗಗಳ ನಡುವೆ ಇರುವಂತಹ ಅಸಮಾನತೆ ಅಂತೂ ಅಗಾಧವಾದದು. ಆ ಅಜಗಜಾಂತರದ ಬಗ್ಗೆ ಹಿಂದೆಂದು ಯಾವ ನಾಯಕನು ದೇಶದಲ್ಲಿಯೂ ಕೂಡ ಮಾತನಾಡಿದ್ದಿರಲಿಲ್ಲ, ವಿದೇಶದಲ್ಲೂ ಮಾತನಾಡಿದ್ದಿಲ್ಲ. ಈಗ ಮೊದಲ ಬಾರಿಗೆ ರಾಹುಲ್ ಮಾತುಗಳ ಮೂಲಕ ಜಗತ್ತಿನ ಕಣ್ಣಿಗೆ ಹೊಸ ಸತ್ಯವನ್ನು ಕಾಣಿಸುವ ಹಾಗಾಗಿದೆ. ಈ ದೇಶದ ಶೇಕಡ ತೊಂಬತ್ತರಷ್ಟಿರುವಂತಹ ಸಮುದಾಯಗಳ ಸ್ಥಿತಿ ಎಷ್ಟು ಶೋಚನೀಯವಾಗಿದೆ ಅನ್ನುವಂಥ ಸತ್ಯದ ಬಗ್ಗೆ ಜಗತ್ತು ಈಗ ಯೋಚಿಸುವಂತಹ ಸಂದರ್ಭ ನಿರ್ಮಾಣ ಆಗಿದೆ. ಭಾರತ್ ಜೋಡೋ ಯಾತ್ರೆಯೊಂದಿಗೆ ರಾಹುಲ್ ಶುರು ಮಾಡಿದಂತಹ ಈ ಸಾಮಾಜಿಕ ನ್ಯಾಯ ಕುರಿತ ಅಭಿಯಾನ ಈಗ ಜಾಗತಿಕ ಮಟ್ಟದವರೆಗೂ ಮುಟ್ಟಿದೆ. ಈ ಪ್ರವಾಸದಲ್ಲಿ ರಾಹುಲ್ ವಿವಿಧ ವೇದಿಕೆಗಳಲ್ಲಿ ಮಾಡಲಿರುವಂತಹ ಭಾಷಣಗಳು ರಾಜಕೀಯವಾಗಿ ಪಡೆಯಲಿರುವಂತಹ ಮಹತ್ವ ಈ ಹಿನ್ನೆಲೆಯಿಂದಾಗಿಯೇ ಕುತೂಹಲ ಕೆರಳಿಸಿದೆ. ಈ ದೇಶದ ಆದಿವಾಸಿಗಳು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ರೈತರು, ಕಾರ್ಮಿಕರು, ಹಸಿದವರು ರಾಹುಲ್ ಅವರ ಮೂಲಕ ಧ್ವನಿ ಪಡೆದಿದ್ದಾರೆ. ಆ ಧ್ವನಿ ಈ ದೇಶದ ಆರ್ಥಿಕತೆ ಮತ್ತು ರಾಜಕೀಯದಲ್ಲಿ ಮುಂದೆ ವಹಿಸಲಿರುವಂತಹ ಪಾತ್ರ ಕೂಡ ಅಷ್ಟೇ ಕುತೂಹಲಕಾರಿಯಾದದಾಗಿದೆ. ಆರ್ ಎಸ್ ಎಸ್ ವಿರುದ್ಧ ಕೂಡ ರಾಹುಲ್ ಅಮೆರಿಕದಲ್ಲಿ ನೇರವಾಗಿ ದಿಟ್ಟವಾಗಿ ಮಾತಾಡಿದ್ದಾರೆ. ಅದು ಏಕ ಸಿದ್ಧಾಂತದ ಪ್ರತಿಪಾದಕ, ನಾವು ಬಹುತ್ವದ ಪ್ರತಿಪಾದಕರು, ಅದೇ ನಮ್ಮ ನಡುವಿನ ವ್ಯತ್ಯಾಸ ಅಂತ ಹೇಳಿದ್ದಾರೆ Rahul Gandhi.
The B J P and the R S S believe that women should be restricted to a particular role. They should stay at home, they should cook the food, they should not talk too much, right? And we believe that women should be allowed to aspire to whatever they want to do.
R S S ಬಗ್ಗೆ ಅಮೆರಿಕದಲ್ಲಿ ನಿಂತು ಈ ರೀತಿ ಹೇಳಿದವರು ಇತ್ತೀಚಿನ ದಶಕಗಳಲ್ಲಿ ರಾಹುಲ್ ಒಬ್ರೆ. ಹಾಗೆ ನಾಯಕರು ಮಾತನಾಡೋದಕ್ಕಿಂತ ಹೆಚ್ಚು ಜನರ ಮಾತು ಆಲಿಸುವ ಮಹತ್ವದ ಬಗ್ಗೆ ಕೂಡ ರಾಹುಲ್ ಹೇಳಿದ್ದಾರೆ. ದೇವತಾ ಅಂದ್ರೆ ಪಾರದರ್ಶಕ ವ್ಯಕ್ತಿತ್ವದವರು, ಏನ್ ಹೇಳ್ತಾರೋ ಅದನ್ನೇ ಮಾಡುವವರು, ತಮ್ಮ ಭಾವನೆಗಳನ್ನ ಮುಕ್ತವಾಗಿ ಹೇಳುವವರು ಅಂತ ಹೇಳಿದ್ದಾರೆ Rahul Gandhi.
Uh, do you know what Devta means in the term Devta? Do you know what it means? No. What? No, it, it doesn't mean God. No, it doesn't mean the deity. So Devta in, in India actually means a person whose internal feelings are exactly the same as his external expression. Meaning he is a completely transparent being, right? It does not mean God.
ಇವೆಲ್ಲ ಮನ್ ಕಿ ಬಾತ್ನ ಮೋದಿಜಿ ಅವರಿಗೆ ನೇರವಾಗಿ ತಾಗ್ಲಿವೆ. ದೇಶದಲ್ಲಿ ಆಳುವವರು ತುತ್ತೂರಿಯಾಗಿ ಮಾತ್ರ ನಡುಬಗ್ಗಿಸಿದ ಮೀಡಿಯಾಗಳು ಲಜ್ಜೆಗೇಡಿಗಳಾಗಿ ಮರೆಮಾಚಿದ ಸತ್ಯಗಳೆಲ್ಲ ಈಗ Rahul Gandhi ಅವರ ಮೂಲಕ ಜಗತ್ತಿನ ಮುಂದೆ ಕೂಡ ತೆರೆದುಕೊಳ್ತಾ ಇವೆ. ಬದಲಾಗ್ಲಿರುವಂತಹ ಸಂಕಥನ ಈ ಮಡಿಲ ಮೀಡಿಯಾಗಳ ಹಂಗನ್ನು ಮೀರಿದಾಗಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.